ಕೆಪಾಸಿಟಿನೆಲ್ಲ ಆದರೂ ಇರಲಿ ಒಂದು ಮಾಡಲೇಬೇಕು. ಅದನ್ನು ಮುಂದೆ ಇದನ್ನು ನಿಲ್ಸೋಕ್ಕಾಗೋದಿಲ್ಲ. ಈ ಹೋರಾಟನ ಅದು ಇದು ಮಾಡಲೇಬೇಕು. ನಾವು ಹಿಂದೆ ಸದಾಶಿವ ಆಯೋಗದ ವರದಿನೂ ಕೂಡ ಇದಾದಾಗ ನಾನು ಸೆಕ್ರೆಟರಿಯೇಟಲ್ಲೇ ಇದ್ದೆ. ಇಲ್ಲಿಂದ ಒಂದು ಹತ್ತನ್ನೆರಡು ಜನ ಬಂದರು ಪುಟ್ಟಸಿದ್ದಯ್ಯನವರ ಅಧ್ಯಕ್ಷತೆಯಲ್ಲಿ. ಸದಾಶಿವ ಅವರು ಆವಾಗ ಟಿ ವಿ ಟವರ್ ಬಿಲ್ಡಿಂಗಲ್ಲಿ ಅವ್ರದ್ದು ಆಫೀಸ್ ಇತ್ತು. ಅವಾಗ ಹೋಗಿ ಎಲ್ಲ ಎಕ್ಸ್ಪ್ಲೇನ್ ಮಾಡ್ದು, ಸುಮಾರು ಹೊತ್ತು ಕುಂಡ್ರಿಸ್ಕೊಂಡು ಎಕ್ಸ್ಪ್ಲೇನ್ ಮಾಡ್ದು. ಡಾಕ್ಟರ್ ಪುಟ್ಟಸಿದ್ದಯ್ಯನವರ ನೇತೃತ್ವದಲ್ಲೇ ಹೋಗಿದ್ದು ಅವಾಗೂ ಕೂಡ. ಹಿಂಗಾಗಿ ಇದು ಹೋರಾಟ ಮಾಡ್ದೇನೆ ನಾವು ಯಾವುದೇ ಅಚೀವ್ಮೆಂಟು ಮಾಡೋಕ್ಕಾಗೋದಿಲ್ಲ. ನಿಮಗೆ ಸ್ಟ್ರಗಲ್ ಫಾರ್ ಎಕ್ಸಿಸ್ಟೆನ್ಸ್ ಇದ್ದೇ ಇದೆ, ಅಸ್ತಿತ್ವಕ್ಕಾಗಿ ಹೋರಾಟ ಅಂತೂ ಮಾಡಲೇಬೇಕು. ನಾವಂತೂ ಏನೋ ಅಲ್ಪ ಸ್ವಲ್ಪ ಸರ್ಕಾರ ಸೌಲಭ್ಯದಲ್ಲಿ ಅನ್ನ ಬಟ್ಟೆಗೆ ನೇರವಾಗಿ ಇದೆ ಬೇರೆ ಸಮಾಜದ ಜೊತೆಯಲ್ಲಿ ನಿಂತಿದ್ದೀವಿ. ನಮ್ಮ ಹಿಂದೆ ಇರೋರನ್ನ ನಾವು ಯಾವಾಗೂ ಜ್ಞಾಪಿಸ್ಕೊತಾ ಇರಬೇಕು. ಅವರ ಹಿತಚಿಂತನೆ ನಾವು ಮಾಡಿದ್ರೆ ನಿಜವಾಗೂ ನಮಗೂ ಕೂಡ ಒಂದು ಶ್ರೇಯಸ್ಸು. ಆ ಜಾತಿನಲ್ಲಿ ಈ ಜಾತಿನಲ್ಲಿ ಹುಟ್ಟೋದಕ್ಕೆ ಒಂದು ಋಣನ ನಾವು ತೀರಿಸ್ದಂಗೆ ಆಗುತ್ತೆ ಅನ್ನೋದು ನನ್ನ ಒಂದು ಸ್ಪಷ್ಟವಾದ ಇದು. ಯಾಕೆಂದರೆ ನಮಗೇನೋ ಎಲ್ಲ ಇದೆ, ಇನ್ನೇನೋ ಅವ್ರ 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 ಅವರ ಅದೃಷ್ಟ ಹೆಂಗಿದೆ ಹಂಗಾಗಲಿ ಅಂತ ಅನ್ನೋರು ಅನೇಕ ಜನ ಇದು ಮಾಡ್ತಾರೆ. ನಾನು ಕೆಲವ್ರ ಜೊತೆಲಿ ಮಾತಾಡಿದಾಗ ಅವರು ಅದೇ ರೀತಿಯೇ ಇದು ಕೊಡ್ತಾರೆ, ಅಯ್ಯೋ ಈ ಜನನ ಕಟ್ಕೊಳಕತ್ತೆ, ಅಯ್ಯೋ ಇವ್ರನ್ನ ನಂಬಿರೋರು ಯಾರು ಉದ್ಧಾರ ಆಗಿರೋ, ಆಮೇಲೆ ಏನೇನೋ ವಿಚಿತ್ರವಾಗಿ ಮಾತಾಡ್ತಾರೆ. ಇಲ್ಲ ಇಲ್ಲ, ಎಲ್ಲರೂ ಒಳ್ಳೆಯವರೇ ಇದ್ದೀರಿ. ಅದೇನು ಸಮಯ ಸಂದರ್ಭ, ಆ ಬಡತನ, ಆಮೇಲೆ ಆ ದರಿದ್ರ, ಆ ಮೂಢನಂಬಿಕೆ, ಅವು ಕೆಲವ್ರನ್ನ ದಿಕ್ತಪ್ಪಿಸ್ತಾ ಇದ್ದಾವೆ. ಆದರೆ ಜನ ಮಾತ್ರ ನಮ್ಮಲ್ಲಿ ನಿಜವಾಗೂ ಒಳ್ಳೆಯವರೇ ಇದ್ದಾರೆ. ನಾನು ನಾನು ಇದನ್ನು ಸ್ಪಷ್ಟವಾಗಿ ಹೇಳ್ತೀನಿ. ಅವರು ಸ್ಪಷ್ಟವಾದ ದಾರಿ ತೋರಿಸೋರೊಬ್ಬರು ಬೇಕು, ಆಮೇಲೆ ಸ್ಪಷ್ಟವಾದದ್ದು ಗುರಿ ಇರಬೇಕು, ಒಬ್ಬರು ಗುರುನೂ ಇರಬೇಕು. ಈ ಥರದಲ್ಲಿ ಹೋದರೆ ಸರಿ ಹೋಗ್ತದೆ. ಅದು ನಮ್ಮ ಬೇರೆ ವಿಷಯ ಆಯ್ತು ಅದು. ಇವಾಗ ಸದ್ಯ ಈ ಹೋರಾಟಕ್ಕೆ ಹೋರಾಟದ ಇದರಲ್ಲಿ ನೀವೆಲ್ಲರೂ ಭಾಗಿಗಳಾಗಿದ್ದೀರಿ. ಒಂದೇ ವಾಯ್ಸ್ ಇರಬೇಕು, ಒಂದೇ ಗುರಿ ಇರಬೇಕು, ಒಂದೇ ವಾಯ್ಸ್ ಇರಬೇಕು. ಯಾವುದೇ ಇದನ್ನು great works are done by great labour. ಯಾವುದೇ ಮಹತ್ ಕಾರ್ಯಗಳನ್ನು ನೀವು ಸಾಧನೆ ಮಾಡಿ ಮಾಡಿರುವಂಥವು ಮಹತ್ ಶ್ರಮದಿಂದನೇ ಹೊರತು ಬೇರೆ ಇದ್ದಕ್ಕಿದ್ದಂಗೆ ಯಾರಿಗೂ ಯಾವುದೂ ಅಚೀವ್ಮೆಂಟ್ ಆಗಿಲ್ಲ ಅಂತ ನನ್ನ ಇದು. ಹಾಗಾಗಿ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ನಿಮ್ಮ ಹಿಡಿದಂಥ ಇದಕ್ಕೆ ಪ್ರಯತ್ನಕ್ಕೆ ಎಲ್ಲ ಇದರಲ್ಲೂ ಇದಾಗಲಿ, ಒಳ್ಳೇದಾಗಲಿ. ನಾವು ಯಾವಾಗ ನಿಮ್ಮ ಜೊತೆಯಲ್ಲಿ ಇರ್ತೀವಿ. ಯಾವುದೇ ಒಂದು ವಿಚಾರದಲ್ಲಾದ್ರೂ ನಮ್ಮ ಈ ಕಮಿಟಿಯವರು ಒಂದು ಕೋರ್ ಕಮಿಟಿ ಮಾಡಿಕೊಂಡು ಕೋರ್ ಕಮಿಟಿ ಮಾತ್ರ ಎಲ್ಲನೂ ಕಾಂಟ್ಯಾಕ್ಟ್ ಇಟ್ಕೊಳ್ಳಿ. ಅವರು ನಿಮಗೆ ನೆಗೆಟಿವ್ ಆಗಾದರೂ ಉತ್ತರ ಕೊಡಲಿ, ಪಾಸಿಟಿವ್ ಆಗಾದರೂ ಉತ್ತರ ಕೊಡಲಿ. ಒಂದು ಕೋರ್ ಕಮಿಟಿಯಿಂದ ನೀವು ಅವ್ರ ಕಾಂಟ್ಯಾಕ್ಟ್ ಇಟ್ಕೊಳ್ಳಿ. ಅಂದರೆ ನಿಮ್ಮ ಇಲ್ಲಿ ಓಡಾಡೋಕ್ಕೆ ಅಥವಾ ಇಲ್ಲೇನಾದರೂ ಒಂದು ಇದೆಲ್ಲ ಭರಿಸೋದಕ್ಕೆ ಯಾವುದೇ ಒಂದು ಇದು ಸಹಾಯ ಬೇಕಾದ್ರೂ ನಮ್ಮ ಇದರಲ್ಲಿ ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅಂತ ನಾನು ಸ್ಪಷ್ಟವಾಗಿ ಹೇಳೋಕ್ಕೆ ಮಾಡ್ತೀನಿ. ನಿಮ್ಮ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ.
ಹೇಳಿದ್ರು, ನಮ್ಮ ಅಸ್ತಿತ್ವಕ್ಕಾಗಿ ನಾವು ಹೋರಾಟನ ಮಾಡಲೇಬೇಕು ಅಂಥೇಳಿ ಅವರು ಕೂಡ ಉತ್ತಮ ಸಂದೇಶವನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಈಗ ರಂಗದಾಮಯ್ಯನವರು ತುಮಕೂರಿಂದ ಬಂದಿದ್ದಾರೆ. ಅವರು ಕೂಡ ಒಂದೆರಡು ಮಾತಾಡು ಆಡಬೇಕು ಅಂತೇಳಿ ನಾನು ವಿನಂತಿಸ್ಕೊಳ್ತೇನೆ. ಬಹಳ ಸಂಘಟಕರು, ತುಂಬ ಕಾಳಜಿ ಉಳ್ಳಂಥ ವ್ಯಕ್ತಿ. ಒಳ ಮೀಸಲಾತಿಗಾಗಿ ಕಾಲ್ನಡಿಗೆ ಜಾಥವನ್ನು ತುಮಕೂರಿಂದ ಬೆಂಗಳೂರಿಗೆ ಹಮ್ಮಿಕೊಂಡಿದ್ದವರು. ದಯಮಾಡಿ ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ರಂಗದಾಮಯ್ಯನವರು ಎರಡು ಮಾತಾಡಬೇಕು ಅಂತೇಳಿ ವಿನಂತಿಸ್ಕೊಳ್ತೇನೆ. ಸಮಯ ಸಂದರ್ಭವನ್ನು ನೋಡಿ ಮಾತಾಡಿದ್ರೆ ಗಂಟೆಗಟ್ಟಲೆ ಮಾತಾಡ್ತಾರೆ, ಅನುಸರಿಸಿ ಮಾತಾಡಬೇಕು ಅಂತೇಳಿ ವಿನಂತಿಸ್ಕೊಳ್ತೇನೆ.
ಮೈಸೂರು ಅಂದರೆ ಕರ್ನಾಟಕ. ಆರಂಭದ ದಿನಗಳಲ್ಲಿ ಇದನ್ನು ಕರ್ನಾಟಕ ರಾಜ್ಯ ಅಂತ ಕರಿತಿದ್ರು.
ಮೈಸೂರು ರಾಜ್ಯ, ಮೈಸೂರು ಮೈಸೂರು ರಾಜ್ಯ ಅಂತ
ಮೈಸೂರು ರಾಜ್ಯ. ಹಂಗಾಗಿ ಮೈಸೂರಲ್ಲಿ ಏನನ್ನ ಕಾರ್ಯಕ್ರಮ ಮಾಡಿದ್ರೆ ಅದರಲ್ಲೂ ವಿಶೇಷವಾಗಿ ವಕೀಲರು ತನ್ನ ಸಮುದಾಯನ ಹೇಳ್ಕೊಳಕ್ಕೆ ಇಷ್ಟಪಡಲ್ಲ. ಇವತ್ತು ನಾವು ಆ ಫೀಲ್ಡಲ್ಲಿ ಇರೋದ್ರಿಂದ ಹೇಳ್ತಾ ಇದ್ದೀವಿ. ಅಂಥದ್ರಲ್ಲಿ ವಕೀಲರು ಹೇಳ್ಕೊಂಡು ನಮ್ಮ ಸಮುದಾಯಕ್ಕೆ ಕೆಲಸ ಮಾಡೋಂತಹ ಒಂದು ಟೀಮ್ ಸಿಕ್ಕಿದಾಗ ನನಗಂತೂ ಭಾರಿ ಸಂತೋಷ ಆಗಿದೆ.
ಇಲ್ಲ ಇಲ್ಲ, ಮೈಕ್ ಹಾಂ ಚೂರು
ನಾನಿವತ್ತು ತುಮಕೂರಿಂದಲೂ ಕೂಡ ಇಲ್ಲಿ ಬಹಳ ಸಂತೋಷದಿಂದ ನಾನು ಬಂದಿದ್ದೀನಿ.
ಇಟ್ಕೊಳ್ಳಿ.
ಒಳ ಮೀಸಲಾತಿ ಕರ್ನಾಟಕದಲ್ಲಿ ಆಗ್ಬೇಕಾಗ ಆಗ್ಬೇಕಾಗಿರೋದು ಕೇವಲ ಮಾದಿಗ ಜಾತಿಗೆ ಮಾತ್ರ ಅಲ್ಲ, ಮಾದಿಗ ಜಾತಿಗೆ ಸಂಬಂಧಿಸಿದಂತಹ ಉಪಜಾತಿಗಳಿಗೂ ಬೇಕಾಗಿದೆ, ವಲಯ ಜಾತಿಗೆ ಸಂಬಂಧಿಸಿದಂತಹ ಉಪಜಾತಿಗಳಿಗೂ ಬೇಕಾಗಿದೆ. ಮತ್ತು ಏನು ಅಲಮಾರಿ ಸಮುದಾಯಗಳು ಅಂತ ನಾವು ಕರಿತೀವಿ, ಆ ಸಮುದಾಯಗಳಿಗೂ ಕೂಡ ಒಳ ಮೀಸಲಾತಿ ಬೇಕಾಗಿದೆ. ಆದರೆ ಸರ್ಕಾರ ಮತ್ತು ಮೀಡಿಯಾ ಇತರೆ ಹೆಂಗೆ ಫೋಕಸ್ ಮಾಡ್ತಾ ಇದೆ ಅಂದರೆ, ಕೇವಲ ಮಾದಿಗರು ಮಾತ್ರ ಒಳ ಮೀಸಲಾತಿ ಕೇಳ್ತಾ ಇದ್ದಾರೆ, ಬೇರೆ ಯಾರು ಕೇಳ್ತಾ ಇಲ್ಲ ಅಂತ ಫೋಕಸ್ ಮಾಡ್ತಾರೆ. ಇದು ದುರಂತ. ಇದು
ಮೀಡಿಯಾ ಮತ್ತು ಸರ್ಕಾರ ಎರಡೂ. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ನಾನು ಹಿಂಗೆ ಮಾತಾಡ್ಬಿಡ್ತೀನಿ.
ಈಗ ಟ್ರೈ ಮಾಡಿದ್ರಲ್ಲಿ ಇದಾಗ್ಲಿಲ್ಲ ಅಂದ್ರೆ ಹಂಗೆ ಮಾತಾಡಿ.
ಇದು ಈ ಕರ್ನಾಟಕ ರಾಜ್ಯದ ಒಳಗಡೆ,
ರಂಗದಾಮಯ್ಯ, ಇದ್ರ ಒಂದ್ಸರಿ ಟ್ರೈ ಮಾಡಿಲ್ಲ ಹಂಗೆ ಮಾತಾಡಿ.
ಕರ್ನಾಟಕ ರಾಜ್ಯದ ಒಳಗಡೆ ಅದು ಎಲ್ಲರಿಗೂ ಕೂಡ ಒಳ ಮೀಸಲಾತಿ ಬೇಕಾಗಿದೆ.
ಯಾಕೋ ನಿಮ್ ಕಂಡ್ರೆ ಅದು ಅದಕ್ಕೂ ಭಯ ಆಗ್ತಾ ಇದೆ.
ದೂರ ಏನಿಲ್ಲ, ಅದು ಬರ್ತಾ ಇದೆ. ಒಳ ಮೀಸಲಾತಿ ಆಗ್ಲಿ. ವಿಶೇಷವಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಏನಿದೆ, ಮತ್ತೆ ಜುಡಿಷಿಯರಿ ಸಿಸ್ಟಮ್ಸ್ ಏನಿದೆ, ಮತ್ತೆ ಬೇರೆ ಬೇರೆ ಇಲಾಖೆಗಳಿಗೆ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಮೊನ್ನೆ ರಾಯಚೂರಲ್ಲಿ ಏನು ಕೃಷಿ ವಿಶ್ವವಿದ್ಯಾಲಯ ಅಂತ ನಾವೇನು ಕರಿತೀವಿ, ಎಪ್ಪತ್ತಾರು ಉದ್ಯೋಗಗಳನ್ನ ಕಾಲ್ ಮಾಡಿದೆ. ಮತ್ತೆ ಅದಲ್ಲದೆ ಸರ್ಕಾರಿ ಸಂಸ್ಥೆಗಳು ಏನೇನಿದೆ, ಈಗ ಇಲ್ಲಿ ನಿಮಗೆ ಹೆಂಗೆ ಮೈಸೂರು ಹಾಲು ಉತ್ಪಾದಕರ ಸಹಕಾರ ಸಂಘ ಅಂತಿದೆ, ಅದೇ ರೀತಿಯಾಗಿ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆನೂ ಕೂಡ ಹಾಲು ಒಕ್ಕೂಟಗಳಿದೆ. ಮತ್ತೆ ಎಲ್ಲಿ ಎಲ್ಲಿ ಉದ್ಯೋಗಗಳು, ನಮ್ಮ ಜಿಲ್ಲೆಯ ಒಬ್ಬ ಉಸ್ತುವಾರಿ ಇದ್ದಾನೆ, ನಮ್ಮ ಜಿಲ್ಲೆನು ತುಮಕೂರು ಅಯೋಗ್ಯ ಅವನು, ಎಮರ್ಜೆನ್ಸಿನಂತೆ, ಭಾರಿ it is a essential need ಅಂತೆ. ಆರ್ನೂರು ಪಿ ಎಸ್ ಐ ಪೋಸ್ಟ್ಗಳು, ಮತ್ತೆ ಹತ್ತತ್ರ ಒಂದು ಐದು ಸಾವಿರ ಪೊಲೀಸ್ ಹುದ್ದೆಗಳು ನಾವು ತಗೊಬಿಡ್ತೀವಿ ಅಂತ. ಮತ್ತೆ ನಿಮ್ಮ ಮೈಸೂರು ಭಾಗದ ಅಯೋಗ್ಯ ಒಬ್ಬನಿದ್ದಾನೆ ದಲಿತ ಲೀಡ್ರು, ನಮ್ಮನ್ನು ಬೇಕಾದ್ರೆ ಯಾರನ್ನ ಅವ್ರ ಅಭಿಮಾನಿಗಳಿದ್ರೆ ಕಂಪ್ಲೇಂಟ್ ಕಂಪ್ಲೇಂಟ್ ಕೊಟ್ಟರೆ ನಾನು ಬಂದು ಎದುರಿಸ್ತೀನಿ. ಈಗ ಕೋರ್ಟ್ ಹೇಳ್ದಲ್ಲ ಸರ್, ನಮಗೆ ಇದು ಕಂಚಿನ ಕೋಟೆ ಇದೆ, ನಾವು ನೋಡ್ಕೊಂಬ. ಆತ ಹೇಳ್ತಾನೆ, ಈಗ ಒಳ ಮೀಸಲಾತಿ ಮಾಡ್ರಯ್ಯ ಫಸ್ಟು ಅಂತಂದ್ರೆ ಒಳ ಮೀಸಲಾತಿ ಬಗ್ಗೆ ಮಾತಾಡಲ್ಲ, ಇರೋ ಬರೋ ಬ್ಯಾಕ್ಲಾಗು ತುಂಬಬೇಕು ಅಂತ ಹೊರಟಾನೆ, ಎಲ್ಲ ಕಡೆ ಇರೋಂತಹ ಉದ್ಯೋಗಗಳು ತುಂಬಬೇಕು ಅಂತ ಹೊರಟಿದ್ದಾರೆ.
ಕಂಟಿನ್ಯೂ ಮಾಡಿ.
ಸಿದ್ದರಾಮಯ್ಯ ಮಾತು ಬಂದ್ರೆ ಸಾಕು ಸಾಮಾಜಿಕ ನ್ಯಾಯ ಸಾಮಾಜಿಕ ನ್ಯಾಯ ಅಂತಾನೆ. ಸಿದ್ದರಾಮಯ್ಯಗೆ ಪೊಲಿಟಿಕಲ್ ಸೈನ್ಸ್ ಲೆಕ್ಚರರ್ ಬಿಟ್ಟು ಸಾಮಾಜಿಕ ನ್ಯಾಯ ಪಾಠ ಮಾಡಿಸ್ಬೇಕು ಅನ್ಕೊಂಡಿದ್ದೀನಿ. ನಮಗೆ ಸೋಷಿಯಲ್ ಜಸ್ಟಿಸ್ ಅಂತ ಒಂದು ಚಾಪ್ಟರ್ ಬರುತ್ತೆ, ಪೊಲಿಟಿಕಲ್ ಸೈನ್ಸ್ ಎಮ್ ಎ ಮಾಡಿರೋರು ಗೊತ್ತಾಗುತ್ತೆ. ಆ ಸಿದ್ದರಾಮಯ್ಯಗೆ ಸಾಮಾಜಿಕ ನ್ಯಾಯದ ಬಗ್ಗೆ ಪಾಠ ಮಾಡಿಸ್ಬೇಕು. ಮಾತು ಬಂದ್ರೆ ಸಾಕು, ಮೈಕ್ ಸಿಕ್ಕಿದ್ರೆ ಸಾಮಾಜಿಕ ನ್ಯಾಯ, ಮೈಕ್ ಸಿಕ್ಕಿದ್ರೆ ಸಾಮಾಜಿಕ ನ್ಯಾಯ ಅನ್ನೋದು ಒಂದು ಜನಾಂಗನ ನಿರಂತರವಾಗಿ ವಿಶೇಷವಾಗಿ ಈ ಸಮುದಾಯನ, ಮಾದಿಗ ಸಮುದಾಯನ ನಿಮ್ಮ ಮೈಸೂರು ಭಾಗದಲ್ಲಿ ಹೆಂಗೋ ಗೊತ್ತಿಲ್ಲ, ನಮಗಂತೂ ನಮ್ಮ ಜಿಲ್ಲೆಗಳು ಸ್ಟಾರ್ಟ್ ಆದಾಗ್ಲಿಂದ ತುಮಕೂರಿಂದ ಹಿಡಿದು ಅಪ್ ಟು ಬಳ್ಳಾರಿವರೆಗೂ, ನಿಯರ್ ತೆಲಂಗಾಣ ಆಂಧ್ರದವರೆಗೂ ಮಾದಿಗರು ಎಲ್ಲ ಕ್ಷೇತ್ರಗಳಲ್ಲಿ ಹಿಂದುಳಿದಿದ್ದಾರೆ. ಒಂದು ಕಡೆ ಶಿಕ್ಷಣ ಸಿಗದೇ ಇರುವಂತಹದ್ದು ದುರಂತ, ಇನ್ನೊಂದು ಕಡೆ ಶಿಕ್ಷಣ ಸಿಕ್ಕಿ ಜಾಬ್ ತಗೊಂಡವರು ಸಮುದಾಯದ ಬಗ್ಗೆ ಮೊದಲು ನೋಡ್ಲಿಲ್ಲ, ಈಗ ನಿವೃತ್ತಿ ಆದ್ಮೇಲೆ ಬಂದು ನೊಂದ್ಕೊಂತ ಇದ್ದಾರೆ. ನಾವೇನು ಮಾಡೋಕ್ಕಾಗಲ್ಲ, ದುರಂತ ಅದು, ಅವ್ರ ದುರಂತಗಳದು. ಅವಾಗ ಮಾಡ್ಬೇಕಾಯ್ತು, ಅವಾಗ ಮಾಡ್ಲಿಲ್ಲ ಅವರು. ಆದ್ರೆ ಈ ಜನಾಂಗಕ್ಕೆ ಮೀಸಲು ಕ್ಷೇತ್ರಗಳು ಏನಿದೆ, ಮೀಸಲು ಕ್ಷೇತ್ರಗಳಲ್ಲಿ ಎರಡು ಸಾವಿರ ಮೂರು ಸಾವಿರ ಇರೋರಿಗೆ ಟಿಕೆಟ್ ಕೊಡ್ತಾರೆ ರಾಜಕಾರಣದಲ್ಲಿ, ಅಲ್ಲೂ ಕೂಡ ಸಮಸ್ಯೆ ಆಗಿದೆ. ಹಂಗಾಗಿ ಒಳ ಮೀಸಲಾತಿ ಜಾರಿ ಆಗಬೇಕು. ನಾನು ಬಹಳ ಸಂತೋಷದಿಂದ ಬಂದಿದ್ದೀನಿ. ಈ ಜನಾಂಗದ ಸೇವೆಗಾಗಿ ಸದಾ ಸಿದ್ಧರಿರ್ತೀನಿ. ನಿಮ್ಗೆಲ್ಲರಿಗೂ ವಂದನೆ ಹೇಳ್ತಾ ನನ್ನ ಮಾತಿಗೆ ವಿರಾಮನ ಹೇಳ್ತಾ ಇದ್ದೀನಿ. Thank you. Jai Bhim.
Rangappa Srirangapatna.
ಹಾಂ, ನಮ್ಮ ರಂಗರಾಮಯ್ಯನವ್ರಿಗೆ ಧನ್ಯವಾದಗಳು.
ಮೈಕ್ ಆನ್ ಮಾಡ್ಕೊಳ್ಳಿ.
ಅಲ್ಲ, ಇವ್ರದ್ದು ಎ ಡಿ ಸಿ ಮುಗಿಸ್ಬಿಡ್ತಾರೆ.
ರಂಗಪ್ಪ ಶ್ರೀರಂಗಪಟ್ಟಣ.
ಡಿ ಸಿ ಇಲ್ವಾ? ಡಿ ಸಿ ಇರ್ಬೇಕು.
ಯಾಕೋ ಪ್ರಸನ್ನ, ಇದು ಔಟ್ ಹೊಡಿತಾ ಇದೆ ನೋಡು.
ಶೆಲ್ ವೀಕ್ ಇರ್ಬೇಕು. ಡಿ ಸಿ ಇಲ್ವಾ?
ಹಾಂ.